karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನನಗೆ ಮೀಟಿಂಗ್ ನೋಟಿಸ್ ಬಂದಿತ್ತು. ನನಗೇನೋ ಸ್ವಲ್ಪ ಬೇರೆ ಕೆಲಸ ಇರೋ ದೇಶದಿಂದ ರಾಮನಗರ ಹೋಗಿದ್ದೆ. ಅಧ್ಯಕ್ಷರು ಬಂದು ನಮ್ಮ ಮನೆಯಲ್ಲಿ ಕರೆದಿದ್ದಾರೆ ಮಗಳನ್ನ. ನಮ್ಮ ಹುಡುಗಿ ಏನಂತ ಹೇಳ್ತಾರೆ, ನಮ್ಮ ತಾಯಿ ಇಲ್ಲ ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದ್ರೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಹೊರಗಡೆನೆ ಇಟ್ಕೊಂಡು ಅಂತ ಒಳಗಡೆ ಬಂದು ನಮ್ಮ ಹುಡುಗಿಗೆ ಕೇಳಿದ್ದಾರೆ. ನಮ್ಮಮ್ಮ ಇಲ್ಲ ಆಂಟಿ, ಎಲ್ಲ ಹೊರಗಡೆ ಹೋಗಿದ್ದಾರೆ ಅಂದ್ರೆ ಕೇಳಿಲ್ಲ. ಆಚೆ ಬಂದು ಧಮಕಿ ಹಾಕಿ, ಯಾಕೆ ಮೀಟಿಂಗ್ ಬರಲಿಲ್ಲ, ನಾಲ್ಕು ಮೀಟಿಂಗಿಂದ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಏನೇನೋ ಬೋದಿ ನಮ್ಮ ಹುಡುಗಿಗೆ ನಮ್ಮ ಹುಡುಗಿಗೆ ಹೊಡಿಕ್ ಹೋಗಿದ್ದಾರೆ. ಆ ಹುಡುಗಿ ನಮ್ಮ ಹುಡುಗಿ ಹೊಡಿಕ್ ಹೋದಾಗ ನಮ್ಮ ಹುಡುಗಿನ ಹೊಡ್ ಹೊಡೆದು ಗಲಾಟೆ ಮಾಡ್ಕೊಂಡಿದ್ದಾರೆ. ಮತ್ತೆ ನಮ್ಮ ತಾ ನಮ್ಮ ಅತ್ತೆಯವ್ರಿಗೆ ಕಣ್ಣೇ ಕಾಣಿಸಲ್ಲ. ಅವ್ರ ಮೇಲೆ ನಮ್ಮ ತಾಯಿ ಫೋನ್ ಇಟ್ಟಿದ್ದು ಇಟ್ಟಿರೋದಕ್ಕೆ ಎತ್ಕೋಕೆ ಅಂತ ಬಂದಿರೋರು ನಮ್ಮ ತಾಯಿ ಮೇಲೆ ಮತ್ತೆ ನಮ್ಮ ಅತ್ತೆ ಮೇಲೆ ನನ್ನ ಮೇಲೆ ನಮ್ಮ ಮಗಳ ಮೇಲೆ ಕೇಸ್ ಮಾಡಿ ಎಫ್ ಐ ಆರ್ ಮಾಡಿದ್ದಾರೆ. ಸರ್, ಇರಲಿಲ್ಲ ನಾನು. ಆಮೇಲೆ ಮಧ್ಯಾಹ್ನ ಮೇಲೆ ನಾನು ಬಂದಿದ್ದು. ನಾನು ಅವ್ರು ಹೋಗ್ತಾ ಇರ್ಬೇಕಾದ್ರೆ ಯಾಕೆ ನಾ ಇಲ್ಲದೆ ಇದ್ದಾಗ ನನ್ನ ಮಗಳ ಹತ್ರ ಬಂದು ಗಲಾಟೆ ಮಾಡಿದ್ರಿ ಅಂತ ಕೇಳಿದ್ರೆ ಹಂಗೆ ಹಿಂಗೆ ಅಂತ ಬೋದು ಪುನಃ ಗಲಾಟೆ ಮಾಡ್ತಾರೆ ನಮ್ಮ ಮೇಲೆ. ಅದನ್ನ ಕೇಳಕ್ ಹೋದ್ರೆ ನಮ್ಮ ಮೇಲೆ ಏನೇನೋ ಮಾತಾಡೋದು, ಹಾಗೆ ಹೀಗೆ ಅಂತ ಶಾಪ ಹಾಕೋದು.
ದುಡ್ಡು ಓಟ್ ಹಾಕಿದ್ದೀರಿ.
ದುಡ್ಡು ಇಸ್ಕೊಂಡು ಓಟ್ ಹಾಕಿದಿರಿ, ಹಂಗ್ ಮಾಡಿದ್. ನಾವು ದುಡ್ಡು ಇಸ್ಕೊಂಡು ಓಟ್ ಹಾಕ್ಲಿಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಅಧ್ಯಕ್ಷ ಆಗ್ಬೇಕಾದ್ರೆ ನಮ್ಮ ಮನೆಯವರೇ ಕಾರಣ. ಅವತ್ತು ನಮ್ಮ ಮನೆಯವರೇ ಇಲ್ಲ ಅಂದ್ರೆ ಅಧ್ಯಕ್ಷ ಆಯ್ತಾ ಇರ್ಲಿಲ್ಲ ಅವರು. ಈಗ ಅಧ್ಯಕ್ಷ ಎಲ್ಲ ಆದ್ಮೇಲೆ ನಮ್ಮ ಮೇಲೆ ದೌರ್ಜನ್ಯ ಮಾಡೋದು. ಬನ್ನಿ ನಮ್ಮ ಮನೆ ಮುಂದೆ ಕಟ್ಟೆ ಅವರೇ ಅಧ್ಯಕ್ಷ ಮಾಡ್ತಾ ಇರೋದು ಕಟ್ಟೆನ. ಬನ್ನಿ ನಮ್ಮ ಮನೆ ಮುಂದೆ ತೋರಿಸ್ತೀನಿ ಸರ್, ಯಾವ ಪರಿಸ್ಥಿತಿಲಿ ಇದೆ ಅಂತ ನೀವೇ ನೋಡು. ಫಸ್ಟ್ ಹೆಂಗಿತ್ತು ಕಟ್ಟೆ ಫೋಟೋ ತೋರಿಸ್ತೀನಿ, ಇವಾಗ ಹೆಂಗಿದೆ ಬನ್ನಿ ನೋಡ್ ಬನ್ನಿ. ನಾಲ್ಕು ಜನ ಮೇಲೆ ಆಗೈತೆ. ಅದು ತೀರ್ಮಾನ ಮಾಡ್ಬೇಕಾಗಿತ್ತು. ಅವ್ರ ಫೋನ್ ಯಾರ್ದು ತೆಗಿಯೋದಿಲ್ವಲ್ಲ. ಸಿ ಪಿ ಯೋಗೇಶ್ವರ್ ಫೋನ್ ಮಾಡಿದ್ರೆ ತೆಗಿಲಿಲ್ಲ ಅವರು. ಎಫ್ ಐ ಆರ್ ಆಗ್ಬಿಟ್ಟು ಏನು ನಾವೇನು ಕೊಲೆ ಮಾಡ್ಲಿಲ್ಲ ಸರ್, ನಾವೇನು ಇನ್ನೊಂದು ಮಾಡ್ಲಿ, ತಪ್ಪು ಕೆಲಸ ಮಾಡಿದ್ರೆ ಎದುರ್ಕೋಬೇಕಾಗಿತ್ತು. ನಾವೇನು ತಪ್ಪು ಕೆಲಸ ಮಾಡ್ಲಿ, ಎಫ್ ಐ ಆರ್ ಆದ್ರೂ ಏನು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಕಾನೂನು ಏನು ಅದಕ್ಕೆ ಕ್ರಮಕ್ಕೆ ತಗೊಳ್ಳಿ ಮಾತಾಡೋಣ, ಅದಕ್ಕೆ ಅದ್ರ ಪಾಡ್ಗೆ ಅದಿರ್ಲಿ, ಅದನ್ನೇ ಅದಕ್ಕೆ ಅಬ್ಜೆಕ್ಷನ್ ಇಲ್ಲ.
ನರೇಗದ ಕೆಲಸ ಯಾವುದು ಮಾಡಲ್ಲ, ಯಾವುದೋ ಫಾರ್ಟಿ ಸಿಕ್ಸ್ಟಿಲಿ ಆಗಬೇಕು ಅಂತ ಹೇಳ್ತಾರೆ. ಈ ರೈತರು ಬಂದು ನರೇಗದ ಕೇಳಿದ್ರೆ ಅಪ್ರೂವಲ್ ಆಗಿ ಬರಲಿಲ್ಲ ಅಂತ ಹೇಳ್ತಾರೆ. ನಾನು ಸಾರ್ವಜನಿಕರಿಗೋಸ್ಕರ ಒಂದು ಹಾಲಿನ ಡೈರಿಗೆ ಈ ಖಾತೆ ಕೇಳ್ತೀನಿ. ಏಕೆ ಹಾಲು ಡೈರಿಗೆ ಈ ಖಾತೆ ಇದ್ರೇನೆ ಅದು ಕೆ ಎಮ್ ಎಫ್ ಇಂದ ಅನುದಾನ ಮತ್ತು ಧರ್ಮಸ್ಥಳದಿಂದ ಅನುದಾನಗಳು ಬರ್ತವೆ. ಅನುದಾನಗಳು ಬರ್ಬೇಕಾದ್ರೆ ಈ ಖಾತೆ ಆಗಬೇಕು. ಈ ಖಾತೆ ಮಾಡಿಕೊಡಿ ಅಂತ ಕೇಳಿದ್ರೆ ಇದು ಸರ್ಕಾರಿ ಸ್ವತ್ತು, ನಾನು ಮಾಡಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಅದೇ ಸರ್ಕಾರಿ ಸ್ವತ್ತಿದ್ದು ದುಡ್ಡು ಕೊಟ್ಟರೆ ಅವ್ರು ಖಾತೆ ಮಾಡ್ತಾರೆ. ಈ ಈ ವ್ಯವಸ್ಥೆ ಈ ಈ ವಿರೂಪಾಕ್ಷಪುರ ಗ್ರಾಮ ಪಂಚಾಯತಿ ಆದ ತಾವಿಂದ, ಮಂಡಲ ಪಂಚಾಯತಿ ಗ್ರಾಮ ಪಂಚಾಯತಿ ಆದ ತಾವಿಂದ ಇಂಥ ಅಧಿಕಾರಿಗಳು ಬರಲಿಲ್ಲ, ಬರೋದು ಬೇಡಿ. ದಯವಿಟ್ಟು ಇವ್ರೇನಾರ ವರ್ಗಾವಣೆ ಮತ್ತೆ ಇವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಸಿ ಒ ಹತ್ರನೇ ನಮ್ಮ ರೈತ ಸಂಘ ಕುಂತ್ಕೊಳ್ತದೆ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.